ವೀಕ್ಷಕರ ನಮಸ್ಕಾರ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಮಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ನೆಲ್ಲಿಯಾಡಿಯ ಒಂದು ಅಡಿಕೆಯ ತೋಟದಲ್ಲಿ ಇದ್ದೇನೆ ಆ ಅಡಿಕೆ ತೋಟವನ್ನು ನೀವು ಗಮನಿಸಿದ್ರೆ ಈ ಒಂದು ಅಡಿಕೆ ಮರಕ್ಕೆ ಒಂದು ಚಪ್ಪಲಿಯನ್ನು ಇಲ್ಲಿ ಕಟ್ಟಿದ್ದಾರೆ ಅದೇ ರೀತಿ ಇನ್ನೊಂದು ತೆಂಗಿನ ಮರ ಏನಿದೆ ಆ ತೆಂಗಿನ ಮರ ಮರಕ್ಕೆ ನಾವು ಸಾಮಾನ್ಯವಾಗಿ ದೃಷ್ಟಿ ತಗಲಬಾರದು ಅಂತ ಯಾವ ರೀತಿಯ ಒಂದು ಮುಖವಾಡವನ್ನು ಬಳಕೆ ಮಾಡ್ತೇವೋ ಅದನ್ನು ಇಲ್ಲಿ ನೇತು ಹಾಕಿರುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ ಇದಕ್ಕೆ ಕಾರಣ ಕೂಡ ಇದೆ ಯಾಕೆ ಈ ರೀತಿ ದೃಷ್ಟಿ ಆಗದ ಹಾಗೆ ಇದನ್ನೆಲ್ಲ ನೇತು ಹಾಕಿದ್ದಾರೆ ಅನ್ನುವಂಥದ್ದಕ್ಕೆ ಉತ್ತರ ನೀವು ಈ ತೋಟವನ್ನು ಗಮನಿಸಿದ್ರೆ ಸಿಗುತ್ತೆ ಈ ಅಡಿಕೆ ಗಿಡಗಳು ಅಥವಾ ಅಡಿಕೆ ಮರಗಳನ್ನು ನೀವು ಗಮನಿಸಿದರೆ ಅದು ಯಾವ ರೀತಿ ಫಸಲನ್ನು ತುಂಬಿಕೊಂಡು ಕಂಗೊಳಿಸ್ತಾ ಇದೆ ಅನ್ನುವಂಥದ್ದನ್ನು ನೀವು ಕೂಡ ಗಮನಿಸಬಹುದು ಇದು ಸರಿಸುಮಾರು ಐದು ವರ್ಷ ಪ್ರಾಯದ ಸೈಗಾನ್ ತಳಿಯ ಅಡಿಕೆ ಗಿಡಗಳು ಅಥವಾ ಮರಗಳು ಅಂತ ಕೂಡ ಹೇಳ್ಬೋದು ಆ ಅಡಿಕೆ ಗಿಡಗಳು ಯಾವ ರೀತಿ ಇಲ್ಲಿ ಫಸಲನ್ನು ತುಂಬಿಕೊಂಡು ಸಮೃದ್ಧವಾಗಿ ಕಂಗೊಳಿಸ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನೀವು ನೋಡ್ತಾ ಇದ್ದೀರಿ ಇದು ಕೇವಲ ಒಂದೆರಡು ಅಡಿಕೆ ಮರಗಳಲ್ಲಿ ಗಿಡಗಳಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯಗಳಲ್ಲ ಇಡೀ ತೋಟವನ್ನ ನೀವೊಮ್ಮೆ ಗಮನಿಸಿದ್ರು ಕೂಡ ಇಡೀ ತೋಟದ ಅಡಿಕೆ ಗಿಡಗಳಲ್ಲಿ ಈ ರೀತಿಯ ಫಸಲು ತುಂಬಿಕೊಂಡು ಇರುವಂತಹದನ್ನ ನೀವು ನೋಡಬಹುದು ಅದೇ ರೀತಿ ಈ ಒಂದು ಅಡಿಕೆಯನ್ನ ಗಮನಿಸಿದ್ರು ಕೂಡ ಈಗಾಗಲೇ ಒಂದು ಫಸಲು ಅಂದ್ರೆ ಅಡಿ ಬೆಳೆದಂತಹ ಅಡಿಕೆಯ ಒಂದು ಫಸಲನ್ನ ಇವರು ಕೊಯ್ಲು ಮಾಡಿದ್ದಾರೆ ಅಂದ್ರೆ ಅದನ್ನ ಕೊಯ್ಯುವಂತಹ ಕೆಲಸಗಳಾಗಿದೆ ಇದು ಎರಡನೇ ಕೊಯ್ಲಿಗೆ ಸಜ್ಜಾಗಿರುವಂತಹ ಅಥವಾ ತಯಾರಾಗ್ತಾ ಇರುವಂತಹ ಅಡಿಕೆ ಗಿಡಗಳು ಅಡಿಕೆಯ ಕಾಯಿಗಳನ್ನ ಗಮನಿಸಿದರೆ ನೀವು ಒಂದೊಂದು ಅಡಿಕೆಯನ್ನ ಗಮನಿಸಿದ್ರೆ ಅದರ ಗಾತ್ರ ಎಷ್ಟಿದೆ ಅನ್ನುವಂಥದ್ದನ್ನ ಕೂಡ ನೀವು ಇಲ್ಲಿ ಅತ್ಯಂತ ಸ್ಪಷ್ಟವಾಗಿ ಗಮನಿಸಬಹುದು ಅದರಲ್ಲೂ ಕೂಡ ಈಗ ಈ ವರ್ಷ ಅಡಿಕೆ ಬೆಳೆಗಾರರು ಮುಖ್ಯವಾಗಿ ಕರಾವಳಿ ಭಾಗದಲ್ಲಿ ಹೇಳ್ತಾ ಇರುವಂತಹ ಮಾತು ಕೊಳೆ ರೋಗದಿಂದ ಬಹುತೇಕ ಫಸಲು ನಷ್ಟ ಆಗಿದೆ ಯಾವುದೇ ರೀತಿಯ ಒಂದು ಬೆಳೆ ನಮ್ಮ ಕೈಗೆ ಬರ್ತಾ ಇಲ್ಲ ಎನ್ನುವಂತಹ ಒಂದು ಆತಂಕದಲ್ಲಿದ್ದಾರೆ ಸೊ ಅದರ ನಡುವೆ ಈ ರೀತಿ ಒಂದು ತೋಟ ಫಸಲನ್ನ ಫಸಲನ್ನು ತುಂಬಿಕೊಂಡಿದೆ ಅಥವಾ ಈ ಒಂದು ತೋಟವನ್ನ ಆರೈಕೆ ಮಾಡಿ ಉಳಿಸಿಕೊಂಡಿದ್ದಾರೆ ಅದು ಹೇಗೆ ಅಂತ ಕೇಳಿದ್ರೆ ಪವಿತ್ರ ಸಂಸ್ಥೆ ರೈತರಿಗೋಸ್ಕರ ಒಂದು ವಿಶೇಷವಾಗಿ ಒದಗಿಸಿರುವಂತಹ ಉತ್ಪನ್ನಗಳು ನಾವು ಎರಡು ವರ್ಷಗಳ ಹಿಂದೆ ಇದೇ ಒಂದು ತೋಟಕ್ಕೆ ಬಂದು ಇಲ್ಲಿನ ಒಂದು ದೃಶ್ಯಗಳನ್ನ ತಮಗೆ ತೋರಿಸಿದ್ದೆವು ಆ ಸಂದರ್ಭದಲ್ಲಿ ಈ ತೋಟದ ಈ ಒಂದು ಅಡಿಕೆ ಗಿಡಗಳೇನಿದಾವೋ ಆ ಹಿಂಗಾರ ಬಿಡ್ತಾ ಇದ್ದಂತಹ ಸಮಯ ಆಗಿತ್ತು ಸೊ ಆ ಸಂದರ್ಭದಲ್ಲಿ ಈ ಒಂದು ತೋಟದ ಮಾಲಕರನ್ನು ಕೂಡ ನಾವು ಮಾತನಾಡಿಸಿದ್ದೆವು ಸೊ ಇದೆಲ್ಲವೂ ಕೂಡ ಸಾಧ್ಯ ಆಗಿದ್ದು ಪವಿತ್ರ ಮೂರು ಉತ್ಪನ್ನಗಳು ಮುಖ್ಯವಾಗಿ ಸಾಯಿಲ್ ರಿಚಾರ್ಜ್ ಇರ್ಬೋದು ಅದೇ ರೀತಿ ಆಗ್ರೋ ಕಿಂಗ್ ಹಾಗೇನೆ ಆಗ್ರೋ ಗ್ರೋತ್ ಎನ್ನುವಂತಹ ಮೂರು ಉತ್ಪನ್ನಗಳ ಒಂದು ಮ್ಯಾಜಿಕ್ ಅನ್ನುವಂಥದ್ದು ಸೊ ಆ ಉತ್ಪನ್ನಗಳ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ಜೊತೆಗೆ ಅದನ್ನ ನಿರಂತರವಾಗಿ ಈಗ ಬಳಕೆ ಮಾಡ್ತಾ ಇರುವ ಈಗ ಐದನೇ ವರ್ಷಕ್ಕೆ ಬಳಕೆ ಮಾಡ್ತಾ ಇರುವಂತಹ ಈ ತೋಟದ ಮಾಲಕರು ಅವರನ್ನು ಕೂಡ ಮಾತನಾಡಿಸೋಣ ಪಡ್ಡಕದಲ್ಲಿರುವಂತಹ ಈ ಒಂದು ತೋಟ ಸರಿಸುಮಾರು ಮುನ್ನೂರಕ್ಕೂ ಹೆಚ್ಚು ಅಡಿಕೆ ಗಿಡಗಳಿರುವಂತಹ ಈ ಒಂದು ತೋಟದ ಮಾಲಕರಾಗಿರುವಂತಹ ಡೇವಿಡ್ ಅವರಿದ್ದಾರೆ ಅವರ ಒಂದು ಎಕ್ಸ್ಪೀರಿಯೆನ್ಸ್ ಅನ್ನ ಕೇಳೋಣ ನಮಸ್ತೆ ಎಷ್ಟು ವರ್ಷ ಆಗಿದೆ ಈ ಐದನೇ ವರ್ಷ ಐದನೇ ಐದನೇ ವರ್ಷಕ್ಕೆ ಫಸಲ್ ಬಿಡುವಂತ ತಳ್ಳಿ ಸೈಗೋನ್ ಸೈಗೋನ್ ಓಕೆ ಈಗ ಹೇಗಿದೆ ಫಸಲ್ ಎಲ್ಲ ತೊಂದರೆ ಇಲ್ಲ ಸಾಧಾರಣ ಎಲ್ಲ ಕಡೆ ಕೆಂದ ಮೇಲೆ ಚೆನ್ನಾಗಿ ಬಂದಿದೆ ಈಗ ಚೆನ್ನಾಗಿ ಓಕೆ ಅಂದ್ರೆ ನೀವು ಯಾವುದನ್ನ ಬಳಕೆ ಮಾಡ್ತಾ ಇದ್ರಿ ಈಗ ಐದು ವರ್ಷದಿಂದ ಯಾವುದನ್ನ ಹಾಕಿ ಒಂದು ತೋಟವನ್ನ ಬೆಳೆಸಿದಿರಿ ಅಂತ ಬೇರೆ ಯಾವ್ದು ಹಾಕೋದಿಲ್ಲ ಇದೆ ಈಗ ಐದು ವರ್ಷ ಓಕೆ ಅಂದ್ರೆ ಮೂರು ಮೂರನ್ನ ಕೂಡ ಮೂರನ್ನ ಕೂಡಿ ಓಕೆ ಅಂದ್ರೆ ನೀವು ಲಾಸ್ಟ್ ಟೈಮ್ ಬಂದಾಗ ಕೂಡ ಹೇಳಿದ್ರಿ ಅವತ್ತಿನಿಂದ ನಿರಂತರವಾಗಿ ಇದನ್ನ ಇದನ್ನ ಹಾಕೋದು ಇದನ್ನ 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 ಓಕೆ ಹೇಗಿದೆ ನಿಮ್ಮ ಒಂದು ಗಿಡದ ಬೆಳವಣಿಗೆಯನ್ನ ನೋಡಿದ್ರೆ ತೊಂದ್ರೆ ಇಲ್ಲ ಚೆನ್ನಾಗಿ ಬಂದಿದೆ ಸಾಧ ಕಾಯಿ ಬಿಟ್ಟಿದೆ ತೊಂದರೆ ಇಲ್ಲ ಈಗ ರೋಗಕ್ಕೆ ಸಂಬಂಧಪಟ್ಟ ಸಂಬಂಧ ಇತ್ತು ಮತ್ತು ಕೊಳೆ ರೋಗ ಇತ್ತು ಮಳೆ ಜಾಸ್ತಿ ಅಲ್ಲ ಕೊಳೆ ರೋಗ ಇತ್ತು ಬೋಡೋ ಮಿಕ್ಸರ್ ಹಾಕಿದೆ ಸ್ವಲ್ಪ ಕಮ್ಮಿ ಉಂಟು ಮತ್ತೆ ಒಂದು ಎರಡು ವಾರ ಮದುವೆದು ಹಾಕಿದೆ ಕಮ್ಮಿ ಆಗಿದೆ ಅಂದ್ರೆ ನೀವು ಅಂದ್ರೆ ನೀವು ಎಷ್ಟು ಅಂದ್ರೆ ಒಂದು ಗಿಡಕ್ಕೆ ಎಷ್ಟರ ಹಾಗೆ ಕೊಡ್ತಾ ಇದ್ರೆ ಈಗ ಕೊಡೋದು ಒಂದು ಲೀಟರ್ ನೀರು ಕೊಡ್ತದೆ ಒಂದು ಲೀಟರ್ ನೀರು ಲೀಟರ್ ನೀರು ಕೊಡೋದಕ್ಕೆ ಮೂರು ಸಲ ಒಂದು ಗಿಡಕ್ಕೆ ಒಂದು ಲೀಟರ್ ಕೊಡ್ತಾ ನಿಮಗೆ ಈಗ ಫಲಿತಾಂಶ ಖುಷಿ ಇದೆ ನಿಮಗೆ ಖುಷಿ ಇದೆ ಖುಷಿ ಇದೆ ಖುಷಿ ಇದೆ ಅಲ್ಲಿಗೆ ಚಪ್ಪಲಿ ಮತ್ತೆ ಇದನ್ನು ಒಂದು ಕಟ್ಟಿದ್ದೀರಿ ಯಾಕೆ ಅಂತ ದಾರಿಯಲ್ಲಿ ಹೋಗೋರ್ಗೆ ನೋಡೋದು ಒಂದು ವಿಶ್ವಾಸ ಅಲ್ಲ

ಓಕೆ ಸೊ ಒಟ್ಟಾರೆ ಈಗ ನಿಮಗೆ ಖುಷಿ ಇದೆ ಖುಷಿ ಹೋಗಿ ಇನ್ಯಾರಾದ್ರಿಗೆ ಬೇರೆ ಕಡೆಯಿಂದ ಬೇರೆ ಊರಿನಿಂದ ನಿಮ್ಮ ತೋಟಕ್ಕೆ ಬಂದು ನಾವು ನೋಡ್ತೇವೆ ನಮ್ಗೆ ಸ್ವಲ್ಪ ನೀವು ಹೇಳಿ ಕೊಡ್ಬೇಕಂತ ಹೇಳಿದ್ರೆ ತಾವು ಹೇಗೆ ಬಳಕೆ ಮಾಡುವುದು ನೋಡ್ತೇವೆ ಅಂತ ಹೇಳಿದ್ರೆ ಬರ್ಬೋದು ಅವರು ಕೊಡುವ ಎಲ್ಲರೂ ಬೆಳಿಗ್ಗೆ ಬರಲಿ ಬರಲಿ ಅವರಿಗೆ ಹೇಳಿ ಕೊಡ್ಲಿ ಥ್ಯಾಂಕ್ ಯು ತಮ್ಮ ತೋಟಕ್ಕೆ ಬಂದು ಒಂದು ವೀಕ್ಷಣೆ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದೀರಿ ಅನ್ನುವಂಥ ಇನ್ನೊಂದಷ್ಟು ತೋಟಗಳು ಕೂಡ ನಾವು ವಿಸಿಟ್ ಮಾಡಬೇಕು ಸೊ ಅಲ್ಲಿನ ಒಂದು ಬೆಳೆಗಾರರು ಏನು ಹೇಳ್ತಾರೆ ಅವರಿಗೆ ಯಾವ ರೀತಿ ಫಲಿತಾಂಶ ಬಂದಿದೆ ಅದನ್ನು ಕೂಡ ಈಗ ನಾವು ನೋಡ್ಕೊಂಡು ಬರೋಣ ನಾನು ರಾಮನಗಡ್ ಅಂತ ನನ್ನ ಹೆಸರು ನಾವು ಇಲ್ಲಿ ಕರಬೆ ಗ್ರಾಮದಲ್ಲಿ ಪರಾರಿ ಎಂಬ ಮನೆಯಲ್ಲಿ ನಾವು ಈ ಭೂಮಿ ತಗೊಂಡು ಹನ್ನೆರಡು ವರ್ಷ ಆಯಿತು ತಗೊಂಡ ಮೇಲೆ ಈಗ ನಾವು ಒಂದು ಎರಡು ಮೂರು ವರ್ಷ ಅಂತ ರೋಗ ಇರಲಿಲ್ಲ ಈಗ ತೋಟ ಒಂದು ಸಾವಿರ ಇನ್ನೂರವರೆಗೆ ಉಂಟು ಅದು ಈಗ ಕಳೆದ ವರ್ಷ ಹಳದಿ ರೋಗ ಒಂದು ಸ್ಟಾರ್ಟ್ ಆಯಿತು ಈ ಹಳದಿ ರೋಗದಿಂದ ತುಂಬ ಒಂದು ಹತ್ತು ಹದಿನೈದು ಗಿಡ ಹೋಯಿತು ಮೇಲಿಂದ ಕಟ್ಟಾಗಿ ಹೋಯಿತು ನಂತರ ಈ ಅಗ್ರಿ ಅಗ್ರಿ ಗ್ರೋತ್ ಮತ್ತು ಈ ಇವರು ಇವರ ಒಂದು ಪವಿತ್ರ ಇವರ ಮದ್ದನ್ನು ಹಾಕಿ ಈಗ ಎರಡು ಸಾರಿ ಹಾಕಿ ಆಯಿತು ಈಗ ಜಜ್ ಜಸ್ಟ್ ಮೊನ್ನೆ ಮೂರು ನಾಲ್ಕು ದಿವಸ ಹಾಕಿ ಅಷ್ಟೇ ಆದಷ್ಟೇ ಇದನ್ನು ಹಾಕಿದ ನಂತರ ತುಂಬ ಇಂಪ್ರೂವ್ ಆಗಿದೆ ಇದಕ್ಕೆ ಇದರಲ್ಲಿ ರಿಸಲ್ಟ್ ರಿಸಲ್ಟ್ ಅಂದರೆ ಈ ನಮ್ಮ ಎಲೆ ಚುಕ್ಕಿರೋ ಬೇಕಾದರೆ ಇದೇ ನಮ್ಮದು ಒಂದು ಗಿಡ ಗಿಡ ಅದರಲ್ಲಿ ಏನಿರಲಿಲ್ಲ ಅದರಲ್ಲಿ ಒಂದು ಎಲ್ಲ ಸೋಗೆ ಅನ್ನುವಂಥ ಎಲ್ಲ ಹೋಗಿತ್ತು ಮದ್ದು ಹಾಕಿದ ಮೇಲೆ ಈಗ ಹೊಸ ನಂತರ ಬಂದ ಸರಿ ಒಳ್ಳೆ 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 ಬಂದಿದೆ ನಮ್ಮ ಫುಲ್ಲು ರೋಗ ಬಂದಿತ್ತು ಒಂದು ಒಂದು ಸಿರಿ ಮಾತ್ರ ಒಂದು ಇದ್ದದ್ದು ಅದೇ ಮದ್ದನ್ನು ಹಾಕಿದ ನಂತರ ಈಗ ಒಳ್ಳೆ ಒಳ್ಳೆ ಬಂದಿದೆ ಅದು ಈಗ ಒಂದು ಇನ್ನು ಬರುವ ಸದ ಇದು ಫಸಲ್ ಬರ್ತದೆ ಇದು ಹಾಗೆ ಒಳ್ಳೆ ಒಳ್ಳೆ ಬಂದಿದೆ ಈಗ ಮುಂಚೆಗಿಂತ ಈಗ ಒಳ್ಳೆ ಬರ್ತಾ ಉಂಟು ಹಾಗೆ ಕ್ರಮ ಆದರೆ ಒಂದು ಇನ್ನೂರು ಲೀಟರ್ ಲೀಟರ್ ಒಂದೊಂದು ಬುಡಕ್ಕೆ ಎರಡು ಲೀಟರ್ ಆಗಿ ಎರಡು ಸಾರಿ ಕೊಟ್ಟಾಗಿದೆ ಈಗ ಮೊನ್ನೆ ಮೂರು ನಾಲ್ಕು ದಿವಸ ಆಯಿತು ಮೊನ್ನೆ ಆಯಿತು ಕೊಟ್ಟ ಗೊತ್ತಾಯ್ತು ಹಾಗೆ ಇದಕ್ಕೆ ಬೇರೆ ನನಗೆ ಒಂದು ವರ್ಷ ನಾವು ಹಾಕಿದ ನಂತರ ಬೇರೆ ಯಾವುದೇ ರಸಗೊಬ್ಬರ ಆಗಲಿ ನಮ್ಮ ಸಾವಯವ ಯಾವುದೇ ಹಾಕಿಲ್ಲ ಬೇರೆ ಗೊಬ್ಬರ ಹಾಕಿಲ್ಲ ಇದು ಇದನ್ನೇ ಮುಂದುವರಿಸಿದ್ದೇವೆ ಹಾ ಹಾಗೆ ನಿಮ್ಮ ತೋಟ ಯಾರು ಬಂದು ಈಗ ಹೌದು ಬರ್ಬೋದು ಎಸ್ ನಮಸ್ತೆ ನಮಸ್ತೆ ಸರ್ ನಿಮ್ಮ ಹೆಸರು ಅಶ್ವಥ್ ಏರಿಯಾ ನಿಮ್ಮದು ನಮ್ಮದು ಮದೂರು ಏರಿಕಳ ಕಾಸರಗೋಡು ಜಿಲ್ಲೆ ಓಕೆ ಎಷ್ಟು ತೋಟ ಉಂಟು ನಿಮಗೆ ನಮಗೆ ಇಲ್ಲಿ ಒಂದು ಏಳ್ನೂರು ಸಸಿ ಉಂಟು ಇದು ಬೇರೆ ಬೇರೆ ಸ್ಥಳದಲ್ಲಿ ಇರೋದು ಓಕೆ ಏನಿತ್ತು ಈಗ ನಿಮಗೆ ಮೊದಲು ಸಮಸ್ಯೆ ಏನಿತ್ತು ಸಮಸ್ಯೆ ಹಲ್ದಿ ರೋಗ ಮತ್ತೆ ಅಡಿಕೆ ಸ್ವಲ್ಪ ಕಮ್ಮಿ ಕಮ್ಮಿಯಾಗಿ ಇಳುವರಿ ಕಮ್ಮಿ ಈಗ ಅಡಿಕೆ ಈ ಸಲ ಉಂಟು ಆದ್ರೆ ಹಳದಿ ಹೋಗಿತ್ತಲ್ಲ ಹಸಿರ ಇದು ಹಸಿರಾಗಿತ್ತು ಸ್ವಲ್ಪ ಈಗ ಹಳದಿ ಆಗಿ ಮತ್ತೆ ಮಳೆ ಜಾಸ್ತಿ ಆಗಿ ಹಳದಿ ಆಗಿದೆ ಮುಂಚೆ ಯಾವ ಗೊಬ್ಬರ ಯೂಸ್ ಮಾಡ್ತಾ ಇದ್ರೆ ನಮ್ಮ ಅಟ್ಟಿ ಗೊಬ್ಬರ ಮತ್ತೆ ರಾಸಾಯನಿಕ ಗೊಬ್ಬರ ಅದಕ್ಕೆ ಮತ್ತೆ ಜೈವಿಕ ಗೊಬ್ಬರನೇ ಹಾಕ್ಲಿಕ್ಕೆ ಶುರು ಮಾಡಿದೆ ಅಟ್ಟಿ ಗೊಬ್ಬರ ಮತ್ತೆ ಜೈವಿಕ ಗೊಬ್ಬರ ಯಾವ್ದು ನೀವು ಜೈವಿಕ ಗೊಬ್ಬರ ಜೈವಿಕ ಗೊಬ್ಬರ ಮೇಲ್ ನಮ್ಮ ಸೊಸೈಟಿ ಎಲ್ಲ ಸಿಕ್ತದೆ ಇಲ್ಲಿ ಅದನ್ನೇ ಅದೇ ಅದೇ ಓಕೆ ಮತ್ತೆ ಈಗ ಇದ್ರದ್ದು ಹೇಗೆ ಗೊತ್ತಾಯಿತು ನಿಮಗೆ ಇದು ನಾವು ಫೋನ್ ಅಲ್ಲಿ ನೋಡುವಾಗ ಯೂಟ್ಯೂಬ್ ಅಲ್ಲಿ ಇದಾಯ್ತು ಅದ ಮತ್ತೆ ಇವರು ಕಾರ್ ಇದ್ದೇನೆ ಎಲ್ಲಿಯಾಡಿ ಅವರು ಅವರಿಗೆ ಇವ್ರ ಅವಿಸ್ ಇಲ್ಲಿ ಅಂತ ಹೇಳಿದರು ನಮ್ಮ ಇಲ್ಲಿ ಪಕ್ಕದವರು ಕೊಲ್ಲಂಗನ ಹಾಗಾದ್ರೆ ಇವರು ಕಾಂಟ್ಯಾಕ್ಟ್ ಆಗಿ ಇವರ ಇವರಿಂದ ಇವರ ಮುಖಾಂತರ ಒಂದು ವರ್ಷ ಆಯ್ತು ಈಗ ಒಂದು ವರ್ಷ ಅಂದ್ರೆ ಒಂದು ವರ್ಷದಿಂದ ಎಷ್ಟೋ ಸಲ ಹಾಕಿದ್ರಿ ಅದನ್ನ ಒಂದು ಮೂರು ಸಲ ಹಾಕಿದ್ದೀವಿ ಈಗ ರಿಸಲ್ಟ್ ಈಗ ರಿಸಲ್ಟ್ ಅಡಿಕೇಲಿ ರಿಸಲ್ಟ್ ಉಂಟು ಈಗ ಹಸಿ ಹಸಿರು ಸ್ವಲ್ಪ ಇದಾಗಿ ಈಗ ಇದಾಗಿದೆ ಹಲ್ದಿಯಾಗಿ ಹ್ಮ್ ಹಸಿ ಇದು ಅಡಿಕೇಲಿ ರಿಸಲ್ಟ್ ಉಂಟು ಹ್ಮ್ ತೊಂದ್ರೆ ಇಲ್ಲ ಫಸಲ್ ಜಾಸ್ತಿ ಜಾಸ್ತಿ ಉಂಟು ಓಕೆ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರ ನಾನು ಇಲ್ಲಿ ಮಧುರ ದೇವಸ್ಥಾನದ ಪಕ್ಕ ಮಧುರ್ ದೇವಸ್ಥಾನದ ಒಂದು ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನನ್ನ ಮನೆ ಇರುದು ಹೆಸರು ನನ್ನ ಹೆಸರು ರವಿಕುಮಾರ್ ಅಂತ ಹೇಳಿ ನಾನು ಒಂದೂವರೆ ವರ್ಷ ಮೊದಲು ನನ್ನ ತೋಟಕ್ಕೆ ಒಂದು ರೋಗ ಬಂದಾಗ ಕೃಷಿ ಆಫೀಸರ್ ಕರೆದೆ ಕೃಷಿ ಆಫೀಸರ್ ಹೇಳಿದ್ರು ರೆಡ್ ಮೈಟ್ ಎಲ್ಲ ಹೊತ್ತಿ ಉರಿವಾಗಿ ಆಗ್ತಿ ಆಗಿತ್ತು ಅವ್ರು ಹೇಳಿದ್ದು ಇದೆಲ್ಲ ಕಟ್ ಮಾಡಿ ಒಣಗಿದ್ ರೋಗ ಬಂದೆಲ್ಲ ಕಟ್ ಮಾಡಿ ದೂರ ಹಾಕಿ ಅದಕ್ಕೆ ಬೆಂಕಿ ಹಾಕಬೇಕು ಮತ್ತೆ ನಾನು ಕೆಮಿಕಲ್ ಕೊಡ್ತೇನೆ ಅದನ್ನ ನೀವು ಇದಕ್ಕೆ ಸ್ಪ್ರೇ ಮಾಡಿ ಆದ್ರೆ ನನಗೆ ಕೆಮಿಕಲ್ ಮನಸ್ಸಿಲ್ಲ ಅಂತಲೂ ಅವರು ಹೇಳಿದರು ಸಾವಯವಕ್ಕೆ ಇಂಟ್ರೆಸ್ಟ್ ಕೊಡುವ ಒಬ್ಬರು ಕೃಷಿ ಆಫೀಸರ್ ಬೇರೆ ದಾರಿ ಇಲ್ಲದ ಕಾರಣ ಇದು ಕೊಡ್ತೇನೆ ಹೇಳಿದ್ರು ತಂದು ತಂದದು ಇವತ್ತು ನನ್ನ ಮನೆಯಲ್ಲಿದೆ ಅವತ್ತು ರಾತ್ರಿ ನನಗೆ ಪವಿತ್ರ ಎಂಟರ್ಪ್ರೈಸಸ್ ನ ಅಮ್ಮನವರ ಯೂಟ್ಯೂಬ್ ಅಲ್ಲಿ ಸಿಕ್ಕಿದ್ರು ಹಾಗೆ ಅವರು ಹೇಳಿದ್ರೆ ಅದೆಲ್ಲ ಬಿಡಿ ಹೋಗಿ ಹಾಕಿ ಅಂತ ಹೇಳಿದ್ರು ನಾನು ಅದು ಟ್ರೈ ಮಾಡಿದೆ ಒಂದೂವರೆ ತಿಂಗಳಲ್ಲಿ ನನ್ನ ಎರಡು ವರ್ಷದ ಸಸಿಗಳೆಲ್ಲ ಚೇಂಜ್ ಆಯ್ತು ಅವತ್ತು ತೆಗೆದ ವಿಡಿಯೋ ನನ್ನ ಕೈಲಿ ಇವತ್ತು ಇದೆ ಎಲ್ಲ ಗ್ರೀನ್ ಆಗುವಾಗ ಸ್ವಲ್ಪ ಜನರಿಗೆ ಇದು ರೆಫರ್ ಮಾಡುವಂತ ಇದ್ದೆ ಹಾಗೆ ರೆಫರ್ ಮಾಡಿ ಈ ವರ್ಷ ಅಶ್ವತ್ ಅವರುಸ ನನಗೆ ಫೋನ್ ಮಾಡಿದ್ರು ಕರೆಕ್ಟ್ ಆಗಿ ಅವರಿಗೆ ಮೂರು ಸಲ ತಂದು ಕೊಟ್ಟೆ ಅವತ್ತು ನೋಡುವಾಗ ಇಷ್ಟಲ್ಲ ತುಂಬ ಹಳದಿ ಹಸಿರು ಎಲ್ಲ ಒಂದು ಇರಲಿಲ್ಲ ಈಗ ಸ್ವಲ್ಪ ಹಳದಿ ಇದೆ ಕಂಪ್ಲೀಟ್ ಆಗಲಿಲ್ಲ ಮತ್ತೆ ಒಂದು ಕಾರಣ ಇದು ಸ್ವಲ್ಪ ನೀರು ನಿಲ್ಲುವ ಸ್ಥಳ ಆದ ಕಾರಣ ಅಷ್ಟು ಬೇಗ ಕ್ಲಿಯರ್ ಆಗ್ಲಿಕ್ಕಿಲ್ಲ ಅಂತ ನನ್ನ ಒಂದು ಅನುಭವ ಮತ್ತೆ ಯಾವತ್ತು ನಾವು ಹಲವರು ಕೇಳ್ತಾ ಇದ್ದಾರೆ ಎರಡು ವರ್ಷದಲ್ಲಿ ಅಡಿಗೆ ಹೋಗುವ ಗಿಡಗಳಿದೆ ಅಂತ ಜನರಿಗೆ ಅರ್ಜೆಂಟ್ ಬೇಗ ಬೇಕು ಅದಕ್ಕಾಗಿ ಆ ಚಿಂತೆಯನ್ನು ಚೇಂಜ್ ಮಾಡಿ ರಾಸಾಯನಿಕದಿಂದ ಸಂಪೂರ್ಣ ಸಾವಯಕ್ಕೆ ಬರಬೇಕು ಸಾವಯವ ಕೃಷಿ ಸಾವಿಲ್ಲದ ಕೃಷಿ ಅಂತ ಹೇಳ್ತಾರೆ ಅದಕ್ಕೆ ಬರಬೇಕಿದ್ರೆ ಸ್ವಲ್ಪ ಕ್ಷಮೆ ಬೇಕು ಮನುಷ್ಯರಿಗೆ ಈಗ ಕ್ಷಮೆ ಇದ್ರೆ ಇಂತಹುದು ತಾಳ್ಮೆ ಇದ್ರೆ ಇಂಥ ಎಲ್ಲ ಪ್ರಾಡಕ್ಟ್ ಹಾಕಿ ನಮಗೆ ಒಂದು ವರ್ಷ ಅಂತ ಹೇಳೋದು ನಾಲ್ಕು ವರ್ಷಕ್ಕೆಲ್ಲ ಆ ರೀತಿ ನಮ್ಮ ಸ್ವಪ್ನ ಕನಸು ಆಗಿರ್ಬೇಕು ನಾಳೆಯೇ ಫಲ ಬರ್ಬೇಕಂತ ಹೇಳಿದ್ರೆ ಬರೋದಿಲ್ಲ ವೆಯ್ಟ್ ಮಾಡಿದ್ರೆ ಎಲ್ಲಾನು ಸಕ್ಸಸ್ ಆಗುತ್ತೆ ಫುಲ್ ಆಗಿ ಕೆಮಿಕಲ್ ಹಾಕಿದ್ರೆ ಮರ ಗಟ್ಟಿ ಬರೋದಿಲ್ಲ ಗಾಳಿಗೆ ಕಟ್ಟಾಗಿ ಬೀಳುವ ಪರಿಸ್ಥಿತಿ ಕೆಲವು ಕಡೆಯಲ್ಲಿ ಹೀಗೆ ಒಡೆದು ಇಂಥ ಹಲವು ಸಮಸ್ಯೆಗಳಿವೆ ಆದರೆ ಜೈವ ಇಂಥ ಗೊಬ್ಬರಗಳನ್ನ ಹಾಕುವಾಗ ನಮಗೆ ಏನೂ ತೊಂದರೆ ಬರೋದಿಲ್ಲ ಒಂದು ಒಂದು ಕರೆಕ್ಟ್ ಮೂರು ವರ್ಷ ನಾವು ಮೈಂಟೇನ್ ಮಾಡಿದರೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತ ನನ್ನ ಒಂದು ಸಣ್ಣ ಅನುಭವ ಒಂದೂವರೆ ವರ್ಷದಿಂದ ನಾನು ಯೂಸ್ ಮಾಡ್ತಾ ಇದ್ದೇನೆ ಇವತ್ತು ಅಲ್ಲಿಗೆ ಹೋಗಲಿಕ್ಕೆ ಆಗದ ಕಾರಣ ಇವತ್ತು ನನಗೆ ಆಗೋದಿಲ್ಲ ಸಣ್ಣ ಗಿಡಗಳ ನನಗೆ ಅಲ್ಲಿ ಸಪ್ರೇಟ್ ಇದೆ ತುಂಬ ಕ್ಲಿಯರಾಗಿ ಬಂದಿದೆ ಓಕೆ ಹೌದು ಸೊ ಹಾಗೆ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಹೌದು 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 ನನ್ನ ಅನುಭವ ಅದು ಸರ್ ನಾನು ಇಲ್ಲಿ ಹಲವರಿಗೆ ಕೊಟ್ಟಿದ್ದೇನೆ ಇನ್ನು ಕೆಲವರು ಇದ್ದಾರೆ ಅಗಲ್ಪಾಡಿ ದೇವಸ್ಥಾನ ಇಲ್ಲಿ ಫೇಮಸ್ ಆ ದೇವಸ್ಥಾನದಲ್ಲಿ ಒಂದು ನೂರು ಗಿಡಕ್ಕೆ ಇದು ಯೂಸ್ ಮಾಡ್ತಾ ಇದ್ದಾರೆ ಅವರಿಗ ಸ್ವಲ್ಪ ಅದು ವಿಸ್ತರಣೆ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ ಸ್ವಲ್ಪ ಮಳೆ ಕಡಿಮೆ ಆಗ್ಲಿಕ್ಕೆ ಕಾಯ್ತಾ ಇದ್ದಾರೆ ನನ್ನ ಹೆಸರು ಕೃಷ್ಣ ಅಂತ ಹೇಳಿ ನನ್ನ ಮನೆ ನಾರಂಪಾಡಿ ಕಾಸರಗೋಡು ಜಿಲ್ಲೆಯಲ್ಲಿ ನಾವು ಇವತ್ತು ಕಾಟಿಪಾರ ಅಂದರೆ ಅಡೂರು ಗ್ರಾಮದಲ್ಲಿ ಬರ್ತದೆ ಕಾಟಿಪಾರ ಅಂತ ಕಾಸರಗೋಡು ಜಿಲ್ಲೆ ಅಡೂರು ಗ್ರಾಮದಲ್ಲಿ ಕಾಟಿಪಾರ ಅಂತ ಹೇಳುವ ಸ್ಥಳದಲ್ಲಿ ಇದ್ದೇವೆ ಇವತ್ತು ಇಲ್ಲಿ ಯಾಕೆ ಬಂದೆ ಅಂತ ಇವರು ನಮ್ಮ ಫ್ರೆಂಡ್ ಮತ್ತು ಕಸ್ಟಮರು ಇವರಿಗೆ ನಾವು ಇವರು ಚಕ್ರಪಾಣಿ ಅಂತೇಳಿ ಹೇಳಿ ಚಕ್ರಪಾಣಿ ಅಂತೇಳಿ ಹಾಗೆ ಇವರಿಗೆ ಕಳೆದ ವರ್ಷ ನಾವು ಬರುವಾಗ ಇವರಿಗೆ ಅಡಿಕೆ ಇರಲಿಲ್ಲ ಅಂದ್ರೆ ಅಂದರೆ ಅವರು ಬೇರೆಲ್ಲ ಗೊಬ್ಬರ ಎಲ್ಲ ಯೂಸ್ ಮಾಡಿದೆವು ತೋಟ ಸಾಧಾರಣ ಒಂದು ಸಾವಿರದ ಎರಡು ಸಾವಿರದ ಏಳ್ನೂರ ತನಕ ಇದೆ ಅಂದ್ರೆ ಕಳೆದ ವರ್ಷ ಟೋಟಲ್ ಅವರು ಒಂದು ಐದು ಕ್ವಿಂಟಲ್ ಅಡಿಕೆ ಅಷ್ಟೇ ತಗೊಂಡಿದ್ದಾರೆ ಅಷ್ಟು ಮರದಿಂದ ಅಷ್ಟು ಮರದಿಂದ ಅಡಿಕೆ ಇಲ್ಲ ಅವ್ರಿಗೆ ಒಂದು ಎರಡು ವರ್ಷದಿಂದಾಗಿ ಅಡಿಕೆ ಇಲ್ಲ ಹಾಗೆ ಈ ವರ್ಷ ನಾವು ಸ್ಟಾರ್ಟಿಂಗಲ್ಲೇ ಬಂದು ಅವ್ರಿಗೆ ಪ್ರಾಡಕ್ಟನ್ನು ಕೊಟ್ಟಿದ್ದೇವೆ ಆ ಯೂಸ್ ಮಾಡಿದ ನಂತರ ಇವತ್ತು ನಾವು ತೋಟ ನೋಡ್ತಾ ಇದ್ದೇವೆ ಸ್ವಲ್ಪ ಕಳೆದ ವರ್ಷಕ್ಕಿಂತ ಬೆಟರ್ ಅಂದ್ರೆ ಕಳೆದ ವರ್ಷ ದೂರ ದೂರ ಒಂದೊಂದು ಮರದಲ್ಲಿ ಅಡಿಕೆ ಕಾಣ್ತಾ ಇದೆ ದೂರ ದೂರ ಒಂದೊಂದು ಅಂದ್ರೆ ഈ സ്ഥലം പ്രതി ഒന്ന് മറ തന്നെ സടിക്കാണ്ടു അത് ഇതിക്കിന്താ ജാസ്തി എത്തും സ്വൽപ്പം കുല രോഗത്തിൻ്റെ സ്വൽപ്പം ബിജുതല്ലത് ഉള്ള ഫസലവർക്ക് സിക്കില്ല അത ഏനോ അവർ പറയുന്നത് നോക്കിയല്ലോ ഏഹ് ഞങ്ങളിപ്പോൾ എന്ന് ചോദിക്കുന്നത് ഈ പ്രോഡക്റ്റ് യൂസ് ചെയ്ത ശേഷം നിങ്ങൾ അടക്കലിലെ മാറ്റങ്ങൾ എന്തെങ്കിലും നിങ്ങൾക്ക് പറയാനുണ്ടോണ്ട് എൻ്റെ തോട്ടത്തിൽ നല്ല മാറ്റമുണ്ട് കഴിഞ്ഞ പ്രാവശ്യത്തെ കളി പ്രാവശ്യം അടക്കം കൂടുതലുണ്ട് പിന്നെ അപ്പം കഴിഞ്ഞ പ്രാവശ്യം നമ്മൾ കുറച്ച് ചിലവ് കൂടുതലാവും എന്ന് പറയുന്ന ഉദ്ദേശത്തിൽ ഓരോ ലിറ്റർ കൂടെ ആയി ഇത് പയേ കവങ്ങാണ് അതെ അതെ പക്ഷേ ഈ പ്രാവശ്യം നമുക്ക് നമുക്ക് രണ്ട് ലിറ്റർ വെയിച്ച് കൊടുത്തു കഴിഞ്ഞാൽ നല്ല സൂപ്പർ ആയിട്ടുള്ള റിസൾട്ട് കിടക്കാതുകൊണ്ട് അപ്പോൾ ഏതായാലും നിങ്ങൾ കഴിഞ്ഞ കൊല്ല നാട്ടിൽ കൂടുതൽ റിസൾട്ട് നല്ലതാണ് അന്നേരം അതെയാ അവരെ കൽദോഷക്കിന്താ ജാസ്തി റിസൾട്ട് ചെയ്ത് കൽദോഷം അവർ എഴുതാറ ഐത് ക്വിൻ്റൽ അടുക്കുക അടിക്കാസ്റ്റീക്കും ഇങ്ങനെ നമുക്ക് ಜಸ್ಟ್ ನೋಡಿದ್ರೆ ಒಂದು ಹತ್ತು ಗಂಟೆ ಅಡಿಕೆ ಮೇಲೆ ಸಿಗ್ಬಹುದು ಈ ತಾಟ ಅವನಿಗೆ ಕಂಪ್ಲೀಟ್ ಬೇಕಾದ್ರೆ ವಿಡಿಯೋ ಮಾಡಿ ಎಲ್ಲ ಗೊಣೆಯನ್ನ ನೋಡಬಹುದು ನಾವು ಈಗ ನೆಕ್ಸ್ಟ್ ಕಂಟಾಗೆ ಕಂಟಿನ್ಯೂ ಮಾಡ್ತಾ ಇನ್ನೂ ಮೂರು ಸಲ ಕಂಟಿನ್ಯೂ ಮಾಡ್ತಾರೆ ಅಂದ್ರೆ ಎರಡೆರ್ ಲೀಟರ್ ಹಾಕಿ ಅಂದ್ರೆ ಆಕ್ಚುಲಿ ಅದು ಕಡಿಮೆ ಆಯ್ತು ಇನ್ನೂ ಜಾ ನಾವ್ ಆಗ ನೋಡಿದಾಗ ಜಾಸ್ತಿ ಇಂತ ಅಡಿಕೆ ಮಾರಕ್ಕೆ ಎಷ್ಟು ಕೊಡ್ಬೇಕಿತ್ತು ನಾವು ಎರಡು ಲೀಟರ್ ಕೊಡ್ಬೇಕಿತ್ತು ಈಗ ಕೊಟ್ಟಿರುವಂತದ್ದು ಒಂದೇ ಲೀಟರ್ ಕೊಟ್ಟದ್ದು ಒಂದ್ ಲೀಟರ್ ಕೊಟ್ಟಾಗ ಇಷ್ಟು ಅಡಿಕೆ ಆಗಿದೆ ನೀವು ಎರಡು ಲೀಟರ್ ಕೊಟ್ಟಾಗ ಇದಕ್ಕಿಂತ ಬೆಟರ್ ಆಗಿ ಬರುತ್ತೆ ಬರ್ಬೋದು ಕರೆಕ್ಟ್ ಆಗಿ ಬರ್ಬೋದು അപ്പൊ നിങ്ങ നല്ലത് കണ്ടു നല്ല ആൾക്ക് പറയൂ അല്ലേ ഞാൻ പറയുന്നുണ്ടല്ലോ ಎಸ್ ಇದಿಷ್ಟು ಈ ಒಂದು ತೋಟದಲ್ಲಿ ಅಥವಾ ತೋಟಗಳಲ್ಲಿ ಆಗಿರುವಂತಹ ಬದಲಾವಣೆಗಳು ಪವಿತ್ರ ಸಂಸ್ಥೆಯ ಮೂರು ಉತ್ಪನ್ನಗಳು ಡೆವಲಪರ್ ಹಾಗೆ ಕಿಸಾನ್ ಕಿಂಗ್ ಹಾಗೇನೆ ಕಿಸಾನ್ ಗ್ರೋತ್ ಎನ್ನುವಂತಹ ಮೂರು ಉತ್ಪನ್ನಗಳು ಬಳಕೆ ಮಾಡಿಕೊಂಡು ಅದರ ಒಂದು ಫಲಿತಾಂಶವನ್ನು ವೀಕ್ಷಣೆ ಮಾಡಬಹುದು ಅನ್ನುವಂಥದ್ದನ್ನು ಹೇಳ್ತಾ ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ ಸುದ್ದಿ ನ್ಯೂಸ್ ಪುತ್ತೂರು ಸುದ್ದಿ ಚಾನಲ್ ಕ್ಷಣದ ಸುದ್ದಿಗಾಗಿ